ಶಾರದಳ ಮನೆಯ ಮುಂದೆ ಅಂದವಾಗಿ ಬೆಳೆದ ಬಾಳೆ ಗಿಡವನ್ನು ಸುಶೀಲಾ ಸಂತೋಷದಿಂದ ನೋಡುತ್ತಿರುವಾಗ Anamika ಬರುತ್ತಾಳೆ. ಏನು ಸುಶೀಲಾ ಚಿಕ್ಕಿ, ಮತ್ತೆ ನಮ್ಮ ಬಾಳೆ ಗಿಡದ ಹತ್ರ ಬಂದಿದ್ದೀರಾ? ಅಷ್ಟು ಸಂತೋಷದಿಂದ ನೋಡ್ತಾ ಇದ್ದೀರಾ, ಏನು ವಿಷಯ? ಏನಿದೆಯಮ್ಮ Anamika, ನಾನು ಏನಕ್ಕೆ ಬಂದಿದ್ದೀನೋ ನಿನಗೆ ಈ ಹೊತ್ತಿಗೆ ಅರ್ಥವಾಗಿದೆ ಅಂತ ನಂಗೆ ತಿಳಿದು ಹೋಯ್ತು. ಇನ್ನು ತಡ ಮಾಡದೆ ಬಾಳೆ ಎಲೆ ಕೊಯ್ದು ಕೊಡು Anamika. ಕೊಯ್ದು ಕೊಡ್ತೀನಿ ಆದ್ರೆ ಚಿಕ್ಕಮ್ಮ, ಆದ್ರೆ ನಾನೊಂದು ಡೌಟ್ ಕೇಳ್ತೀನಿ, ಅದು ನೀನು ಕ್ಲಿಯರ್ ಮಾಡ್ಬೇಕು. ಅದ್ರಲ್ಲೇನಿದೆ ತಪ್ಪು Anamika, ನೀನ್ ಡೌಟ್ ಏನು ಕೇಳು, ನಾನು ಅದನ್ನ ಕ್ಲಿಯರ್ ಮಾಡ್ತೀನಿ. ಆ ನಂತರನೇ ಬಾಳೆ ಎಲೆ ತಗೊಂಡು ಹೋಗ್ತೀನಿ. ದಿನವೂ ಬಾಳೆ ಎಲೆಗಾಗಿ ಬರ್ತಾ ಇರ್ತೀಯಲ್ಲ ಚಿಕ್ಕಮ್ಮ? ಹೌದು Anamika, ಸಂಕೋಚವಿಲ್ಲದೆ ನಿನಗ್ ಬಂದ ಡೌಟ್ ಏನೋ ನಿಜಕ್ಕೂ ಕೇಳು. ಬಾಳೆ ಎಲೆ ತಗೊಂಡೋಗಿ ನಿಜಕ್ಕೂ ನೀನೇನ್ ಮಾಡ್ತೀಯ ಚಿಕ್ಕಮ್ಮ? ನಿನ್ನ ಡೌಟ್ ಇದೇನಾ Anamika? ಹೌದು ಚಿಕ್ಕಮ್ಮ, ದಿನವೂ ಬಂದು ಬಾಳೆ ಎಲೆ ತಗೊಂಡೋಗ್ತೀಯಾ, ಏನಕ್ಕೂ ತಿಳ್ಕೊಬೇಕು ಅಂದ್ಕೋತಾ ಇದ್ದೀನಿ. ಯಾವುದೋ ಒಂದು ಕೆಲ್ಸದಲ್ಲಿರ್ತೀನಿ, ಆಗ್ಲೇ ನೀವು ಬರ್ತೀರಾ, ನಿಮ್ಗೆ ಬಾಳೆ ಎಲೆ ಕೊಟ್ಟು ನನ್ನ ಕೆಲ್ಸದಲ್ಲೇ ನಾನು ಇರ್ತೀನಿ. ಈ ದಿನ ಚೆನ್ನಾಗಿ ನೆನಪಿಗೆ ಬಂತು ಚಿಕ್ಕಮ್ಮ, ಅದಕ್ಕೆ ಕೇಳ್ತಾ ಇದ್ದೀನಿ. ಬಾಳೆ ಎಲೆ ತಗೊಂಡೋಗಿ ನಾನು ನಿನ್ನ ಚಿಕ್ಕಪ್ಪ ಅದರಲ್ಲಿ ಅನ್ನ ತಿಂತೀವಿ Anamika. ಬಾಳೆ ಎಲೆಲಿ ಅನ್ನ ತಿಂತೀರಾ? ಹೌದು Anamika, ಬಾಳೆ ಎಲೆಲಿ ಅನ್ನ ತಿನ್ನೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ. ನಾನು ನಿನ್ನ ಚಿಕ್ಕಪ್ಪ ಇಷ್ಟು ಆರೋಗ್ಯವಾಗಿ ಹೇಗಿದ್ದೀರಿ ಅಂತ ತಿಳ್ಕೊಂಡಿದ್ಯಾ? ಈ ಬಾಳೆ ಎಲೆಲಿ ಅನ್ನ ತಿನ್ನೋದ್ರಿಂದನೇ. ಈ ವಿಷಯ ನಮ್ಮ ಅತ್ತೆಗೆ ಕೂಡ ನೀವು ಹೇಳ್ಬಹುದಲ್ಲ ಚಿಕ್ಕಮ್ಮ? ಎಷ್ಟೋ ಸಲ ಹೇಳಿದೀನಿ Anamika, ಆ ಶಾರದಾತಿಗೆ ಕೇಳಿಸ್ಕೊಳ್ಳೋದೇ ಇಲ್ಲ. ಬಾಳೆ ಎಲೆಗಾಗಿ ಟೌನ್ಗೆ ಹೋಗ್ಬೇಕು, ಅಲ್ಲಿ ಕೊಂಡ್ಕೋಬೇಕು, ಖರ್ಚಲ್ವಾ ಅಂತ ಸುಮ್ಮನೆ ಇದ್ದಾರೆ. ಬಹಳ ಒಳ್ಳೆ ವಿಷಯ ಹೇಳಿದ್ರಿ ಚಿಕ್ಕಮ್ಮ. ಅಷ್ಟೇ ಅಲ್ವಾ Anamika, ನಮ್ಮನೆಗೆ ಯಾರಾದ್ರೂ ಬಂದ್ರೆ ನಾವು ಹಾಕುವ ಅನ್ನ ತಿಂದು ಆರೋಗ್ಯವಾಗಿರ್ಬೇಕು ಅಂತ ಬಾಳೆ ಎಲೆಯಲ್ಲಿ ಅನ್ನ ಹಾಕ್ಬೇಕು, ಅವ್ರು ಬಹಳ ಸಂತೋಷ ಪಡ್ತಾರೆ ಗೊತ್ತಾ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಚಿಕ್ಕಮ್ಮ, ಈಗ ನಿಮ್ಗೆ ಎಷ್ಟು ಬಾಳೆ ಎಲೆ ಬೇಕು? ಒಂದು ಅರ್ಧ ಡಜನ್ ಬಾಳೆ ಎಲೆ ಕೊಯ್ದು ಕೊಡು ತಾಯಿ ಎಂದು ಸುಶೀಲ ಹೇಳುತ್ತಲೇ Anamika ಶಾಕ್ ಆಗುತ್ತಾ, ಅಮ್ಮೋ, ಅರ್ಧ ಡಜನ್ ಬಾಳೆ ಎಲೆನಾ? ಮರಕ್ಕಿರೋದೆಲ್ಲ ನೀನೇ ತಗೊಂಡು ಹೋದ್ರೆ ನಮ್ ಬಾಳೆ ಗಿಡ ಹೇಗೆ ಬದುಕ್ಬೇಕು ಚಿಕ್ಕಮ್ಮ? ನಾನು ಅಷ್ಟು ಬಾಳೆ ಎಲೆ ಕೊಡಲ್ಲ ಚಿಕ್ಕಮ್ಮ. ಇಲ್ಲ ಅಂತ ನೀನಲ್ಲ ಹೇಳೋದು Anamika, ಮನೆಗೆ ದೊಡ್ಡವಳು ಶಾರದಾತ್ಗೆ. ಶಾರದಾತ್ಗೆ ಹೇಳಿದ್ರೆ ನಾನ್ ಕೇಳ್ತೀನಿ ಹೊರತು ನೀ ಹೇಳಿದ್ರೆ ನಾನ್ ಕೇಳಲ್ಲ. ಹೋಗಿ ನಿಮ್ಮತ್ತೆ ಶಾರದಾಳನ್ ಕಳ್ಸು. ನಾನು ಹೇಳ್ತಾ ಇದ್ದೀನಲ್ಲ ಸುಶೀಲ ಚಿಕ್ಕಮ್ಮ, ನಿಮ್ಗೆ ಈ ದಿನ ಬಾಳೆ ಎಲೆ ಕೊಡಕ್ಕಾಗಲ್ಲ. ನಮ್ಮ ಅತ್ತೆನ ಕರೆದು ಹೇಳಿದ್ರು ಸರಿ, ನಿಮ್ಗೆ ಎಂತಹ ಪ್ರಯೋಜನನೂ ಇರಲ್ಲ. ಹೋಗಿ. Anamika, ನೀನು ಈ ಮನೆಗ್ ಬಂದ ಸೊಸೆ. ಶಾರದಾ ಅತ್ತಿಗೆ ನಾನು ಯಾವಾಗಿನಿಂದನೋ ಈ ಊರಲ್ಲಿ ಕಲ್ತು ಬರ್ತು ಇರ್ತೀವಿ. ನನಗೆ ನಂಬಿಕೆ ಇದೆ, ಶಾರದಾ ಅತ್ತಿಗೆ ನನ್ನ ಮಾತನ್ನ ಮನ್ನಿಸಿ ನಾನು ಎಷ್ಟು ಬಾಳೆ ಎಲೆ ಕೇಳಿದ್ರು ಅಷ್ಟು ಬಾಳೆ ಎಲೆ ಕೊಟ್ಟು ಕಳಿಸ್ತಾಳೆ. ನಾನೊಂದು ಮಾತು ನಮ್ಮ ಅತ್ತೆ ಒಂದು ಮಾತು ಹೇಳಲ್ಲ ಚಿಕ್ಕಮ್ಮ. ನಾನು ಹೇಳಿದ ಹಾಗೆ ನೀವಾಗಿ ಹೋದ್ರೆ ನಿಮಗೆ ಚೆನ್ನಾಗಿರುತ್ತೆ ಎಂದು Anamika ಎಷ್ಟು ಹೇಳಿದರೂ ಸುಶೀಲಾ ಕೇಳಿಸಿಕೊಳ್ಳುವುದಿಲ್ಲ.
ಶಾರದಾತ್ಗೆ, ಓ ಶಾರದಾತ್ಗೆ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಆ ಕರೆ ಕೇಳಿ ಶಾರದಾ ಮನೆಯೊಳಗಿಂದ ಬಾಳೆ ಗಿಡದ ಹತ್ತಿರವಿರುವ Anamika ಸುಶೀಲಳ ಹತ್ತಿರ ಬರುತ್ತಾಳೆ. ಏನು ಸುಶೀಲಾ, ಸೊಸೆ ಇದ್ದಾಳಲ್ಲ, ನನ್ನೇನು ಕರ್ದೆ? ಏನಾಯ್ತು ಇಷ್ಟಕ್ಕೂ? ಅರ್ಧ ಡಜನು ಬಾಳೆ ಎಲೆ ಬೇಕು ಅತ್ಗೆ, ಅನಾಮಿಕನ್ನ ನನ್ಗ ಅಷ್ಟು ಬಾಳೆ ಎಲೆ ಕೊಡು ಅಂತ ಹೇಳು. Anamika ನನ್ಗಷ್ಟು ಎಲೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳೆ. ಈ ಬಾಳೆ ಎಲೆ ವಿಷಯದಲ್ಲಿ ಸೊಸೆ Anamika ಏನ್ ಮಾತು ಹೇಳಿದ್ರು ನಂದು ಕೂಡ ಅದೇ ಮಾತು ಸುಶೀಲಾ. ಯಾಕೆ ಅಂದ್ರೆ ಆ ಗಿಡ ಇಟ್ಟಿದ್ದು ಸೊಸೆನೆ, ನೀರ್ ಹಾಕೋದು ಸೊಸೆನೆ, ಆ ಗಿಡದ ಒಳತು ಕೆಡ್ಕೊಂಡು ನೋಡೋದು ಕೂಡ ಸೊಸೆ ಅನಾಮಿಕನೇ. ಅದಕ್ಕೆ ಅಂತ ಬಾಳೆ ಮರದ ವಿಷಯದಲ್ಲಿ ನನ್ನ ಸಲಹೆ ಏನೂ ನಡೆಯೋದಿಲ್ಲ ಎಂದು ಶಾರದಾ ಹೇಳುತ್ತಲೇ ಸುಶೀಲಳಿಗೆ ಬಾಯಿಂದ ಮಾತು ಬರಲಿಲ್ಲ. ಅನಾಮಿಕಳನ್ನು ನೋಡುತ್ತಾ ಹೀಗಂತಾಳೆ, ನಮ್ಮ Anamika ತುಂಬಾ ಒಳ್ಳೆಯವಳಲ್ಲ, ಈ ಚಿಕ್ಕಮ್ಮಂಗಾಗಿ ಅರ್ಧ ಡಜನ್ ಬಾಳೆ ಎಲೆ ಕೊಡ್ತಾಳೆ. ಸಾರಿ ಚಿಕ್ಕಮ್ಮ, ನಾನು ಅಷ್ಟು ಎಲೆ ಕೊಡಲ್ಲ. ದಿನದ ಹಾಗೆ 2 ಕೊಡು ಅಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹೇಳಿ, 2 ಕೊಡು ಅಂತೀರಾ? ಒಳಗಡೆ ಹೋಗಿ ನನ್ ಕೆಲ್ಸದಲ್ಲಿ ನಾನಿರ್ಲಾ? ಬಾರೆ ಸೊಸೆ, ತೊಳಿಬೇಕಾದ ಪಾತ್ರೆಗಳೆಲ್ಲ ಹಾಗೆ ಇದೆ, ಹೋಗಿ ಕೆಲಸ ಮಾಡ್ಕೊಳ್ಳೋಣ ಬಾ ಎಂದು ಹೇಳಿ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸುಶೀಲಾ ಅರ್ಧ ಡಜನ್ ಬಾಳೆ ಎಲೆ ಕೊಡು ಅಂತ ಬೇಡ್ಕೋತಾಳೆ. Anamika ಮಾತ್ರ ಕೊಡಲ್ಲ ಎಂದು ಹೇಳಿ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಕಿಚನ್ ಅಲ್ಲಿ ಶಾರದಾ ಅಡ್ಗೆ ಮಾಡ್ತಾ ಇರುವಾಗ Anamika ಸಿಂಕ್ ಹತ್ರ ಬರ್ತಾಳೆ. ಸೊಸೆ, ಆ ಸುಶೀಲಾ ಹೋದ್ಲಾ? ಹೊರಟೋದ್ಲು ಅತ್ತೆ. ಪರಮ ಜಿದ್ದಿಯವಳು, ಬೇಗನೆ ಬಿಟ್ಬಿಟ್ಟಿದ್ದಾಳೆ. ಕೋಪದಿಂದ 4 ಮಾತು ಅಂತಲೇ ಹೊರಟೋದ್ರು ಅತ್ತೆ. ನಾವು ಕೂಡ ಬಾಳೆ ತೋಟ ಹಾಕೋಣ, ಹಾಕಿ ಬಾಳೆ ತೋಟ ಮಾಡಿ ಏನ್ ಮಾಡೋದು ಅಂತೀಯೇ? ಬಾಳೆಹಣ್ಣನ್ನ ಮಾರೋಣ, ಬಾಳೆ ಎಲೆನೂ ಕೂಡ ಮಾರ್ಕೊಳ್ಳೋಣ, ಚೆನ್ನಾಗಿ ದುಡ್ಡು ಬರುತ್ತಲ್ಲ, ನಾವು ಮತ್ತಷ್ಟು ಆನಂದದಿಂದ ಇರ್ಬೋದು, ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಬೋದು. ಸೊಸೆ, ಏನಾದ್ರೂ ಸರಿ, ಹೇಳಿದಷ್ಟು ಸುಲಭವೇನಲ್ಲ, ತುಂಬಾ ಆಲೋಚಿಸಿ ಹೇಳು. ನಾನು ತುಂಬಾ ಆಲೋಚನೆ ಮಾಡಿದಿನತ್ತೆ, ಬಾಳೆ ತೋಟನೇ ಮಾಡೋಣ, ಬಾಳೆಹಣ್ಣಿನ ವ್ಯಾಪಾರ, ಬಾಳೆ ಎಲೆ ವ್ಯಾಪಾರ ಮಾಡೋಣ. ನನ್ನನ್ನು ನಂಬಿ ಬಾಳೆ ತೋಟ ಮಾಡೋದ್ರಿಂದ ಎಲ್ಲ ವಿಧದಿಂದ ನಾವು ಚೆನ್ನಾಗಿರ್ತೀವಿ, ನಮಗೊಂದು ಬೆಲೆ ಗುರುತು ಬರುತ್ತೆ ಅತ್ತೆ. ಬಾಳೆ ತೋಟ ಮಾಡೋದಕ್ಕೆ ನಿಮ್ಮ ಮಾವಯ್ಯನ ಮಗನ್ನ ಕೇಳು ಸೊಸೆ, ಅವ್ರು ಒಪ್ಕೊಂಡ್ರೆ ಆಗ ನಾವು ಬಾಳೆ ತೋಟ ಮಾಡೋಣ. ನೀನ್ ಹೇಳಿದ ಹಾಗೆ ಎಲ್ಲ ತರದ ವ್ಯಾಪಾರ ನೋಡ್ಕೊಳ್ಳೋಣ, ಏನಂತೀಯಾ? ಸರಿ ಅತ್ತೆ, ಮಾವಯ್ಯ ಅವರು ಬರ್ತಲೇ ನಾನ್ ಕೇಳ್ತೀನಲ್ಲ ಎಂದು ಹೇಳಿ ಸಿಂಕಲ್ಲಿರುವ ಪಾತ್ರೆಗಳು ತೊಳಿತಾ ಇರ್ತಾಳೆ. 2 ದಿನದ ನಂತರ ಪ್ರಸಾದ್ ರಮೇಶರು ಸೋಫಾದಲ್ಲಿ ಕೂತ್ಕೊಂಡು ತಮಾಷೆಯಾಗಿ ಮಾತನಾಡುತ್ತಾ ಇರುವಾಗ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಬರುತ್ತಾರೆ. ಏನು ಅಂದ್ರೆ, ಏ ಮಗು ರಮೇಶು, Anamika ಯಾವುದೋ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾಳಂತೆ. ಹೇಳಮ್ಮ, ಏನು ವಿಷಯ? ಅದು ಮಾವಯ್ಯ, ನೀವು ಅವರು ಎಷ್ಟು ಕಾಲ ಅಂತ ಹೀಗೆ ಅವರಿವರ ವ್ಯಾಪಾರಗಳನ್ನ ನೋಡ್ತಾ ಇರ್ತೀರಾ ಹೇಳಿ? ನಾವು ಕೂಡ ಬಾಳೆಹಣ್ಣಿನ ವ್ಯಾಪಾರ, ಬಾಳೆ ಎಲೆ ವ್ಯಾಪಾರ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾದ ಬಾಳೆ ತೋಟನ ನಾವೇ ಹಾಕೊಳ್ಳೋಣ ಮಾವಯ್ಯ. ನಿನ್ನ ಆಲೋಚನೆ ಚೆನ್ನಾಗೇ ಇದೆ ಸೊಸೆ, ಆದರೆ ಅದಕ್ಕೆ ನಾವು ಬಹಳ ಕಷ್ಟಪಡಬೇಕು. ಹೌದು ಮಾವಯ್ಯ, ಕಷ್ಟಪಟ್ರೇನೆ ಅಲ್ವಾ ನಾವು ಒಳ್ಳೆ ಒಳ್ಳೆ ಫಲಿತನ ನೋಡ್ತೀವಿ.
ಹೌದು Anamika, ಎಲ್ಲ ಚೆನ್ನಾಗಿದೆ ಹೊರತು ಇಷ್ಟಕ್ಕೂ ಬಾಳೆ ತೋಟನ ನಾವು ಎಲ್ಲ ಹಾಕೋಣ? ಮನೆ ಹಿಂದ್ಗಡೆ ಬಹಳ ಹಿತ್ತಿಲಿನ ಜಾಗ ಇದೆ ಅಲ್ಲ, ಅಲ್ಲೇ ಬಾಳೆ ತೋಟ ಮಾಡೋಣ ಎಂದು Anamika ಹೇಳುತ್ತಲೇ ಪ್ರಸಾದ್ ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಆದ್ರಿಂದ ಅತ್ತೆ ಸೊಸೆಯರು ಸಂತೋಷಪಟ್ಟು ಮನೆಯ ಹಿಂದಿರುವ ಹಿತ್ತಲನ್ನೆಲ್ಲ ಕ್ಲೀನ್ ಮಾಡಿ ಬಾಳೆ ತೋಟ ಮಾಡುತ್ತಾರೆ. ದಿನವೂ ಶಾರದಾ ಬಾಳೆ ತೋಟಕ್ಕೆ ನೀರು ಹಾಕುತ್ತಾ ಇರ್ತಾಳೆ. Anamika ಮನೆ ಕೆಲಸ, ಅಡುಗೆ ಕೆಲಸ ಮಾಡ್ತಾ ಇದ್ಲು. ಹಾಗೆ ಕೆಲ ದಿನಗಳು ಕಳೆಯುತ್ತದೆ. ಬಾಳೆ ಗಿಡಗಳು ಬಹಳ ಚಂದವಾದ ಬಾಳೆ ಕೊನೆಯನ್ನು ಹಾಕುತ್ತವೆ. ಆ ಗೊನೆಯನ್ನು ನೋಡಿ ಅತ್ತೆ ಸೊಸೆಯರು, ತಂದೆ ಮಕ್ಕಳು, ಹರೀಶ್, ಭವ್ಯ ಎಲ್ಲರೂ ಸಂತೋಷ ಪಡುತ್ತಾರೆ. ಅತ್ತೆ, ಮಾವಯ್ಯ, ಬಾಳೆ ತೋಟ ಚೆನ್ನಾಗಿ ಬಂದಿದೆ ಅಲ್ಲ? ಈ ದಿನ ಗುಡಿಗೆ ಬಂದವರಿಗೆ ಬಾಳೆಹಣ್ಣನ್ನು ಮಕ್ಕಳ ಕೈಯಿಂದ ಉಚಿತವಾಗಿ ಹಂಚೋಣ. ಆಲೋಚನೆ ಚೆನ್ನಾಗಿದೆ ಕಣೆ ಸೊಸೆ. ಹಾಗೆ ಅಮ್ಮ, ಮಕ್ಕಳ ಜೊತೆ ಹಂಚೋಣವೇನೋ ಬಾ ಎಂದು ನಾಲ್ವರು ನಾಲ್ಕು ಬಾಳೆಗೊನೆಯನ್ನು ಎತ್ತಿಕೊಂಡು ಒಂದು ಗುಡಿಯ ಹತ್ತಿರ ಬರುತ್ತಾರೆ. ಒಂದು ಕಡೆ ಬಾಳೆಗೊನೆಯನ್ನು ಇಟ್ಟುಕೊಂಡು ಮಕ್ಕಳ ಕೈಯಿಂದ ಉಚಿತವಾಗಿ ಹಂಚುತ್ತಾ ಇರುತ್ತಾರೆ. ಆಗಲೇ ಅವರಿಗೆ ಸುದರ್ಶನ್ ಪರಿಚಯವಾಗುತ್ತಾನೆ. ನಮಸ್ತೆ ರೀ, ನನ್ನ ಹೆಸರು ಸುದರ್ಶನ್ ಎಂದು ಹೇಳುತ್ತಲೇ ಎಲ್ಲರೂ ತಿರುಗಿ ನಮಸ್ಕಾರ ಮಾಡುತ್ತಾರೆ. ಇಲ್ಲಿ ನೋಡಿ, ನನಗೆ 2-3 ಹಾಸ್ಟೆಲ್ಸ್ ಇವೆ. ನಿಮಗೇನಾದ್ರೂ ಬಾಳೆ ತೋಟವಿದ್ದರೆ ನಾನು ನಿಮ್ಮ ಜೊತೆ ವ್ಯಾಪಾರ ಸಂಬಂಧವಾದ ಒಂದು ಅವಕಾಶದ ಬಗ್ಗೆ ಮಾತಾಡ್ತೀನಿ. ಹೌದಾ, ಹೇಳಿ ಸರ್. ನೀವು ಬಾಳೆಹಣ್ಣಿನ ಜೊತೆ ಬಾಳೆ ಎಲೆಯನ್ನು ಕೂಡ ಸಪ್ಲೈ ಮಾಡಬಲ್ಲಿರಾ? ಅಯ್ಯೋ, ಯಾಕೆ ಮಾಡಲ್ಲ ರೀ, ತಪ್ಪದೇ ಮಾಡ್ತೀವಿ. ನಿಮ್ಗೆ ಎಷ್ಟು ಬಾಳೆಹಣ್ಣು ಬೇಕು, ಎಷ್ಟು ಬಾಳೆ ಎಲೆ ಬೇಕು ಹೇಳಿ ಎಂದು ಕೇಳುತ್ತಲೇ ಸುದರ್ಶನ್ ವಿವರವಾಗಿ ಹೇಳುತ್ತಾನೆ. ಅದನ್ನು ಕೇಳಿ ಎಲ್ಲರೂ ಸಂತೋಷ ಪಡುತ್ತಾರೆ, ದೇವರಿಗೆ ನಮಸ್ಕರಿಸುತ್ತಾರೆ. ತಪ್ಪದೇ ಸ್ವಾಮಿ, ನಿಮಗೆ ನಾವು ಬಾಳೆಹಣ್ಣನ್ನು ಬಾಳೆ ಎಲೆನ ಸಪ್ಲೈ ಮಾಡ್ತೀವಿ ಹೊರತು ದುಡ್ಡಿನ ವಿಷಯದಲ್ಲಿ ಮಾತ್ರ ನೀವು ಹೇಳಿದಾಗೆ ಕೊಡ್ಬೇಕು ಸ್ವಾಮಿ. ತಪ್ಪದೆ ದುಡ್ಡಿನ ವಿಷಯದಲ್ಲಿ ನೀವು ದುಃಖ ಪಡಬೇಕಾದ ಅಗತ್ಯವಿಲ್ಲ. ನೀವು ನಾಳೆ ಬಾಳೆಹಣ್ಣನ್ನ ತೆಗೆದುಕೊಂಡು ಬಂದ ಮೇಲೆ ಆ ಸುತ್ತಮುತ್ತಲೂ ಕೇಳಿ ತಿಳ್ಕೊಳ್ಳಿ. ನನ್ನ ಬಗ್ಗೆ ಯಾರೊಬ್ಬರು ಕೆಟ್ಟದಾಗಿ ಹೇಳಿದ್ರು, ತಪ್ಪಾಗಿ ಮಾತನಾಡಿದ್ರು, ನೀವು ಬಾಳೆಹಣ್ಣನ್ನ ಬಾಳೆ ಎಲೆನ ಸಪ್ಲೈ ಮಾಡೋದು ಬಿಡಬಹುದು. ಮಾಡಿದವರೆಗೂ ದುಡ್ಡು ಕೊಡ್ತೀನಿ, ನಿಮ್ಗೆ ಎಂತಹ ಸಮಸ್ಯೆಯೂ ಇರುವುದಿಲ್ಲ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಗೆ ತಂದೆ ಮಗನಿಗೆ ಸುದರ್ಶನ್ ಮೇಲೆ ಬಹಳ ನಂಬಿಕೆ ಬರುತ್ತದೆ. ನಾನು ಒಪ್ಕೋತಾ ಇದ್ದೀನಿ, ನಾವು ನಾಳೆಯಿಂದ ಬಾಳೆಹಣ್ಣನ್ನು ಬಾಳೆ ಎಲೆಯನ್ನು ಸಪ್ಲೈ ಮಾಡ್ತೀವಿ ಎಂದು ಹೇಳುತ್ತಲೇ ಸುದರ್ಶನ್ ತನ್ನ ಹಾಸ್ಟೆಲ್ ವಿವರಗಳನ್ನು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಅತ್ತೆ ಸೊಸೆಯರು ತಂದೆ ಮಗನ ಸಹಾಯದಿಂದ ಟ್ರಕ್ ಮೇಲೆ ಬಾಳೆಹಣ್ಣು ಬಾಳೆ ಎಲೆಯ ಕಟ್ಟನ್ನು ತೆಗೆದುಕೊಂಡು ಸುದರ್ಶನ್ ಹಾಸ್ಟೆಲ್ ಹತ್ರ ಬರ್ತಾರೆ. ಸುದರ್ಶನ್ ಅತ್ತೆ ಸೊಸೆಯರನ್ನು ನೋಡಿ ಅವರು ತೆಗೆದುಕೊಂಡು ಬಂದ ಬಾಳೆಹಣ್ಣನ್ನು ಬಾಳೆಗೊನೆಯನ್ನು ನೋಡಿ ಬಹಳ ಸಂತೋಷ ಪಡುತ್ತಾನೆ. ತಡ ಮಾಡದೆ ಅಡ್ವಾನ್ಸ್ ಕೆಳಗೆ ಅತ್ತೆ ಸೊಸೆಯರಿಗೆ ಸ್ವಲ್ಪ ದುಡ್ಡು ಕೊಡುತ್ತಾನೆ. ಇನ್ನು ಆಗಿನಿಂದ ಅತ್ತೆ ಸೊಸೆಯರು ಟ್ರಕ್ ತುಂಬಾ ಬಾಳೆಹಣ್ಣನ್ನು ಬಾಳೆ ಎಲೆಯನ್ನು ತಗೊಂಡು ಹೋಗ್ತಾ ಇರ್ತಾರೆ.
ಅತ್ತೆ ಸೊಸೆಯರು ಸೇರಿ ಮಾಡಿದ ಈ ಬಾಳೆಯ ತೋಟ ಅವರ ಕುಟುಂಬಕ್ಕೆ ಬಹಳ ಕಲಿತು ಬರುತ್ತದೆ. ಇನ್ನು ಆವಾಗಿನಿಂದ ಆ ಕುಟುಂಬ ಎಂತಹ ಆರ್ಥಿಕ ತೊಂದರೆಯೂ ಇಲ್ಲದ ಹಾಗೆ Anamika ಮುಂದಾಲೋಚನೆಯಿಂದ ಅಂದುಕೊಂಡ ಹಾಗೆ ಮಕ್ಕಳಿಗೆ ಒಳ್ಳೆ ಓದನ್ನು ಓದಿಸುತ್ತಾ ಆ ಕುಟುಂಬ ಸಂತೋಷದಿಂದ ಜೀವಿಸುತ್ತಾ ಇರುತ್ತದೆ. ಕಷ್ಟೇ ಫಲಿ ಅಂತ ಹೇಳುವುದಕ್ಕೆ ಈ ಕತೆ ಒಂದು ಒಳ್ಳೆಯ ಉದಾಹರಣೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಒಂದೇ ಸಮನೆ ಸುರಿಯುತ್ತಿರುವ ಮಳೆಗೆ ಮಂದಾರಪಲ್ಲಿ ಗ್ರಾಮ ಪೂರ್ತಿಯಾಗಿ ಒದ್ದೆಯಾಗಿತ್ತು. ಆ ಊರಿಗೆ ಸ್ವಲ್ಪ ದೂರದಲ್ಲಿರುವ ಕೆರೆಯ ನೀರಿನ ಮಟ್ಟ ಹೆಚ್ಚಾಗಿ ವೇಗವಾಗಿ ಪ್ರವಹಿಸುತ್ತಾ ಇದ್ದರೆ, ಆ ಕೆರೆಗೆ ಸ್ವಲ್ಪ ಎತ್ತರದಲ್ಲಿರುವ ಮಣ್ಣಿನ ರೋಡಿನಲ್ಲಿ ಅತ್ತೆ ಶಾರದಾ, ಸೊಸೆ Anamika ಬುಟ್ಟಿಗಳನ್ನು ನೆತ್ತಿಯ ಮೇಲೆ ಇಟ್ಕೊಂಡು ಊರಿನ ಕಡೆ ನಡೀತಾ ಇರ್ತಾರೆ. ಅತ್ತೆ, ಕೆರೆನ ನೋಡಿದ್ರಾ? ನೋಡಿದೀನಿ ಸೊಸೆ, ಪೂರ್ತಿಯಾಗಿ ತುಂಬಿ ಹೋಗೋದಕ್ಕೆ ಸಿದ್ಧವಾಗಿದೆ. ಪೂರ್ತಿಯಾಗಿ ತುಂಬಿದ್ರೆ ಮಾತ್ರ ನಮ್ಮೂರು ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗುತ್ತೆ ಅತ್ತೆ. ನಾವೆಲ್ಲರೂ ನೆರೆ ಪೀಡಿತರಾಗ್ತೀವಿ. ಪರಿಸ್ಥಿತಿ ನೋಡ್ತಾ ಇದ್ರೆ ಹಾಗೆ ಆಗುತ್ತೆ ಸೊಸೆ. ಈ ವರುಣದೇವ ಒಂದೇ ಸಮನೆ ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಸುರಿತಾನೆ ಇದ್ದಾನೆ. ಮತ್ತೆರಡು ದಿನ ಹೀಗೆ ಮಳೆ ಬಂದ್ರೆ ನಮ್ಮೂರು ನೆರೆ ಪೀಡಿತ ಗ್ರಾಮ ಆಗೋದು ಖಾಯಂ. ಅಯ್ಯೋ ಅತ್ತೆ, ಮತ್ತೆ 2 ದಿನದವರೆಗೆ ಅಗತ್ಯವಿಲ್ಲ. ಮೇಲೆ ಬೀಳ್ತಾ ಇರುವ ಮಳೆ ನೀರು ಈ ಕೆರೆಗೆ ಅಲ್ವಾ ಬಂದು ಸೇರ್ಕೊಳ್ಳೋದು. ಆಗ 2 ದಿನವಲ್ಲ, 2 ಗಂಟೆಯಲ್ಲಿ ಊರು ಕಾಣಿಸದ ಹಾಗೆ ಆಗ್ಬಹುದು. ನಿಮ್ಮ ಅಮ್ಮನ ಹೊಟ್ಟೆ ಒಡೆಯ ಅಂತಹ ಮಾತಾಡಿ ನನ್ನನ್ನ ಭಯಪಡಿಸ್ಬೇಡ. ಮನೆಗೆ ಹೋಗುತ್ತಲೇ ಮೊದಲು ನಾವು ಯಾವ್ದಾದ್ರೂ ಎತ್ತರವಾದ ಜಾಗಕ್ಕಾಗ್ಲಿ ತಿಳಿದವರ ಮನೆಗಾದ್ರೂ ಹೋಗೋಣ. ಅತ್ತೆ, ನಾವು ಹೋಗಬೇಕಾಗಿದ್ದು ಅವ್ರ ಮನೆಗೆ, ಇವ್ರ ಮನೆಗಲ್ಲ. ಮತ್ತೆ ನಿನ್ ತವ್ರ ಮನೆಗೆ ಹೋಗೋಣ ಸೊಸೆ? ಅಲ್ಲ ಅತ್ತೆ, ಸರ್ಪಂಚ್ ನಾಗೇಂದ್ರನ ಮನೆಗೆ. ಅವನ್ ಮನೆಗೆ ಹೋಗಿ ಏನ್ ಮಾಡೋಣ ಸೊಸೆ? ಅವನ್ ಮನೆ ಕೆಲ್ಸ ನೀನು, ಅಡ್ಗೆ ಕೆಲ್ಸ ನಾನ್ ಮಾಡೋಣ ಅಂತ ಮಾತಾಡಿದ್ಯಾ ಏನು? ಅದಲ್ಲ ಅತ್ತೆ, ನಮ್ಮೂರು ನೆರೆ ಪೀಡಿತ ಗ್ರಾಮ ಆಗ್ಬಾರ್ದು ಅಂತ ಕೆರೆಯ ಪಕ್ಕದಲ್ಲಿ ಎತ್ತರವಾದ ಡ್ಯಾಮ್ ಕಟ್ಟು ಅಂತ ಸರ್ಕಾರ ದುಡ್ಡು ಕೊಟ್ಟಿದೆ ಅಲ್ಲ. ನೀನು ಬಾಯಿ ಮುಚ್ಚು ಸೊಸೆ. ಊರಿನಲ್ಲಿ ಯಾರಿಗೂ ಇಲ್ದಿದ್ದ ಹೋರಾಟ ನಮಗೇನು ಕೇಳು. ನಾವೇನಾದ್ರೂ ಅಂದ್ರೆ ಆ ನಾಗೇಂದ್ರ ಹೊಟ್ಟೆಲಿ ಇಟ್ಕೋತಾನೆ, ಅವಕಾಶ ನೋಡ್ತಾನೆ, ಅವಕಾಶ ಬರ್ತಲೆ ಕಚ್ಚಿಬಿಡ್ತಾನೆ. ಫಲಿತವಾಗಿ ಹಾವು ಕಚ್ಚಿದವರಾಗ್ತೀವಿ. ಅದಲ್ಲ ಅತ್ತೆ, ನಾವು ಹೀಗೆ ಎಷ್ಟು ದಿನ ಆ ಸರ್ಪಂಚ್ಗೆ ಭಯಪಡ್ತಾ ಬದುಕೋದು ಹೇಳಿ? ಈ ಊರಲ್ಲಿ ಇರ್ತಾ ಇರುವ ವೋಟರ್ಗಳು ಎಲ್ಲ ವಿಷಯ ತಿಳ್ಕೊಂಡು ದುಡ್ಡು ತಗೊಳ್ದೆ ಓಟ್ ಹಾಕಿದ್ರೆ ಗೆದ್ದ ಸರ್ಪಂಚನನ್ನ ಗಟ್ಟಿಯಾಗಿ ಕೇಳುವ ಅವಕಾಶವಿದೆ. ಆದ್ರೆ ನಾವು ಹಾಗೆ ಮಾಡಿಲ್ವಲ್ಲ. ಮನೇಲಿ ಎಷ್ಟು ಜನ ಇದ್ದೀವಿ ಅಂತ ಹೇಳಿ ದುಡ್ಡು ತಗೊಂಡ್ವಿ, ಓಟ್ ಹಾಕಿದ್ವಿ. ದುಡ್ಡು ತಗೊಂಡು ಓಟ್ ಹಾಕುವ ನಮಗೆ ಊರಿನ ಸರ್ಪಂಚ ನಾಗೇಂದ್ರನನ್ನ ಕೇಳುವ ಹಕ್ಕಾಗ್ಲಿ ಬೈಯುವ ಧೈರ್ಯವಾಗ್ಲಿ ಇಲ್ಲ ಅಂತೀರಾ? ಹೌದು ಸೊಸೆ ಎಂದು ಅತ್ತೆ ಸೊಸೆಯೊಬ್ಬರು ಮಾತನಾಡಿಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಅವರನ್ನು ನೋಡಿ ಶಾರದಳ ಗಂಡ ಪ್ರಸಾದು, ಹೀಗೆ ಮಳೆಯಲ್ಲಿ ನೆಂದ್ಕೊಂಡು ಬಾರದೆ ಇದ್ರೆ ಯಾವ್ದಾದ್ರು ಮರದ ಕೆಳಗೆ ಸ್ವಲ್ಪ ಹೊತ್ತು ಇರ್ಬೋದಿತ್ತಲ್ಲ. ನಾನು ಅದೇ ಅಂದ್ರೆ ನಮ್ ಸೊಸೆ ಮಾತ್ರ ಅತ್ತೆ, ಈಗ ಬರ್ತಾ ಇರೋ ಮಳೆ ಸ್ವಲ್ಪ ಹೊತ್ತು ಹೊಯ್ದು ಹೋಗೋದಲ್ಲ, 2-3 ದಿನದಿಂದ ನೋಡ್ತಾನೆ ಇದ್ದೀವಲ್ಲ, ಸ್ವಲ್ಪವೂ ರೆಸ್ಟ್ ಇಲ್ಲದೆ ಬೀಳ್ತಾನೆ ಇದೆ ಅಂತ ಹೇಳಿ ಇಲ್ ನೋಡು ಹೀಗೆ ಕರ್ಕೊಂಬಂದ್ಲು ರೀ ಎಂದು ಶಾರದಾ ಹೇಳುತ್ತಾ ಇರುವಾಗ ಊರಿನಲ್ಲಿ ಕೆಲವು ಜನರು ಶಾರದಳ ಮನೆಗೆ ಬರುತ್ತಾರೆ. Anamika ಅವರನ್ನು ನೋಡಿ, ನಮ್ಮತ್ತೆ ಈಗ್ಲೇ ಪೂರ್ತಿಯಾಗಿ ಒದ್ದೆಯಾಗಿ ಮನೆಗೆ ಬಂದಿದ್ದಾರೆ, ಮತ್ತೆ ನಿಮ್ ಜೊತೆ ಹೊರಗೆ ಬರೋದಕ್ಕೆ ಸಿದ್ಧವಾಗಿಲ್ಲ. ನಿಜಕ್ಕೂ ನಾವು ಬಂದ ವಿಷಯವನ್ನು ಹೇಳಲಿಕ್ಕೆ ಬಿಡಲ್ವಾ ಅಕ್ಕ? ಸರಿ ಹೇಳ್ಕೊಳ್ಳಿ. ಶಾರದಾ ಚಿಕ್ಕಿ ಊರಿಗೆ ದೊಡ್ಡವಳು, ಒಳ್ಳೇದು ಕೆಟ್ಟದ್ದು ತಿಳಿದವಳು. ಹೀಗೆ ಮಳೆ ಬಂದ್ರೆ ಏನಾಗುತ್ತೆ ತಿಳಿದಿಲ್ವಾ ಚಿಕ್ಕಿ? ತಿಳಿದಿದೆ ಮಲ್ಲಿಕಾ. ಮತ್ತೆ ತಿಳಿದಾಗ ಅದಕ್ಕೆ ಕಾರಣನಾದ ಸರ್ಪಂಚನನ್ನ ಯಾಕೆ ಬಿಟ್ಬಿಡ್ಬೇಕು ಅತ್ತೆ? ಹೇ ಸುಧಾಕರು, ನಾನು ನಿನಗೆ ಸೋದರತ್ತೆ, ಆದ್ರಿಂದ ನೀನು ನನ್ನನ್ನ ಬೈತಾ ಇದೀಯೋ? ಮಲ್ಲಿಕಾ ನನ್ನನ್ನ ಪ್ರೇಮದಿಂದ ಚಿಕ್ಕಿ ಅಂತ ಕರಿತಾ ಇದ್ದಾಳೆ, ಆದ್ರಿಂದ ಮಗಳು ಅಂತ ನಾನು ಸಮಾಧಾನದಿಂದ ಎಲ್ಲದಕ್ಕೂ ಉತ್ತರ ಹೇಳ್ತಾ ಇದ್ದೀನಿ. ಈಗ ನಾವು ಹೋಗಿ ಸರ್ಪಂಚನನ್ನ ಕಟ್ಬೇಕಾದ ಡ್ಯಾಮ್ ಬಗ್ಗೆ ಕೇಳು ಅಂತೀಯ ಅಷ್ಟೇನಾ? ಹೌದು ಚಿಕ್ಕಮ್ಮ, ನಮ್ಮ ದುಃಖ ಈಗಲಾದ್ರೂ ನಿಮ್ಗೆ ಅರ್ಥವಾಯ್ತು, ಸಂತೋಷ. ಸರಿ ಬನ್ನಿ, ಎಲ್ಲ ನಾನೇ ಅಲ್ದೆ ಸ್ವಲ್ಪವನ್ನ ನೀವು ಕೂಡ ಕೇಳ್ಬೇಕು ಎಂದು ಹೇಳಿ ಊರಿನವರನ್ನು ಸೊಸೆ ಅನಾಮಿಕಳನ್ನು ಕರೆದುಕೊಂಡು ಅತ್ತೆ ಶಾರದಾ ಆ ಊರಿನ ಸರ್ಪಂಚ್ ನಾಗೇಂದ್ರನ ಮನೆಗೆ ಬರುತ್ತಾಳೆ. ನಾಗೇಂದ್ರನ ಹತ್ತಿರ ಕೆಲಸ ಮಾಡ್ತಾ ಇರುವ ಗೋವಿಂದು ಶಾರದಳ ಜೊತೆ ಬಂದ ಊರಿನವರನ್ನು ನೋಡಿ, ನೀವೆಲ್ರೂ ಇಲ್ಲೇ ಇರಿ, ನಾನು ಹೋಗಿ ಸರ್ಪಂಚ್ ಅವರಿಗೆ ಹೇಳ್ಬಿಟ್ಟು ಬರ್ತೀನಿ ಎಂದು ಹೇಳಿ ಗೋವಿಂದ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಹೊರಗೆ ಮಳೆಯಲ್ಲಿ ನೆನೆಯುತ್ತಾ ಇರುತ್ತಾರೆ ಊರಿನವರು. ಸ್ವಲ್ಪ ಹೊತ್ತಿಗೆ ನಾಗೇಂದ್ರ ಬಂದು, ಅರೇ ಶಾರದಾ ಅವರೇ, ಬನ್ನಿ ಬನ್ನಿ, ದೊಡ್ಡವರು ಇಷ್ಟು ಮಳೆನಲ್ಲಿ ಬಂದಿದ್ದೀರಾ, ವಿಷಯ ತಿಳಿಸಿದ್ರೆ ನಾನೇ ಬರ್ತಾ ಇದ್ದೆ ಅಲ್ಲ. ನೀವು ನಮ್ಮ ಮನೆಗೆ ಬರ್ಬೇಕು ಅಂದ್ರು, ನಾವಿರ್ತಾ ಇರುವ ಬೀದಿಗೆ ಬರ್ಬೇಕು ಅಂದ್ರು, ಮತ್ತೆ ಎಲೆಕ್ಷನ್ಸ್ ಬರ್ಬೇಕಲ್ಲ ಸರ್ಪಂಚ್ ಅವರೇ, ಅದಕ್ಕೆ ತುಂಬಾ ಟೈಮ್ ಇದೆ ಅಂತ ನಾವೇ ಬಂದ್ವಿ. ನನ್ ಜೊತೆ ಏನಾದ್ರೂ ನಿಮಗೆ ಮಾತಾಡ್ಬೇಕು ಅಂದ್ಕೊಂಡಾಗ ಅತ್ತೆ ಸೊಸೆಯರಿಬ್ರು ಬಂದಿದ್ರೆ ಸರಿ ಹೋಗ್ತಿತ್ತಲ್ಲ, ಊರಿನವ್ರನ್ನೆಲ್ಲ ಯಾಕೆ ಕರ್ಕೊಂಬಂದ್ರಿ? ತಪ್ಪಾಗಿ ಅರ್ಥ ಮಾಡ್ಕೋತಾ ಇದೀಯಾ ನಾಗೇಂದ್ರ, ನಾನು ಊರಿನವ್ರನ್ನ ನನ್ ಜೊತೆ ಬಾ ಅಂತ ಕರೀಲಿಲ್ಲ, ಮತ್ತೆ ಅವರೇ ನನ್ನ ಹತ್ರ ಬಂದು ನನ್ನನ್ನ ನಿನ್ ಹತ್ರ ಕರ್ಕೊಂಬಂದ್ರು. ಅದು ಸರಿ ಹೊರತು ಮೊದಲು ವಿಷಯ ಹೇಳಿ. ಒಂದೇ ವಿಷಯ, ಊರಿಗೆ ನೆರೆ ಬಾರದಂತೆ ಸರ್ಕಾರ ಡ್ಯಾಮ್ ಕಟ್ಟೋದಿಕ್ಕೆ ಬೇಕಾದ ಬಿಲ್ ಕೊಟ್ಟಿದೆ ಅಲ್ಲ, ಇನ್ನು ಏನಕ್ಕೆ ಕೆಲ್ಸಗಳು ಶುರು ಮಾಡಿಲ್ಲ? ಒಂದು ಕಡೆ ನೋಡಿ ಮಳೆ ಹೇಗೆ ಬರ್ತಾ ಇದೆ, ಹೀಗೆ ಇನ್ನು ಸ್ವಲ್ಪ ಗಂಟೆ ಬಂದ್ರೆ ಪ್ರವಾಹ ಕಿತ್ಕೊಂಡು ಬರುತ್ತೆ, ಆಗ ಊರೇ ಕಾಣಿಸ್ದ ಹಾಗಾಗತ್ತೆ. ಹೌದು ನಾಗೇಂದ್ರಣ್ಣ, ಮಳೆ ಬಂದ್ರೆ ಹೇಗಿರುತ್ತೆ ನಮ್ಮ ಊರಿನ ಪರಿಸ್ಥಿತಿ ಅಂತ ತಿಳಿದುಕೊಳ್ಳದೆ ಹೀಗೆ ನಾಳೆ ನಾಳೆ ಅಂತ ಏಕೆ ಹೇಳ್ತಾ ಇದೀಯಾ? ಇಷ್ಟು ದೂರ ಬಂದಿದೆ ಆದ್ರಿಂದ ನನ್ನನ್ನ ನೀವೆಲ್ಲ ಗಟ್ಟಿಯಾಗಿ ಕೇಳ್ತಾ ಇದ್ದೀರಾ, ಆದ್ರಿಂದ ನಾನು ನಿಜ ಹೇಳ್ತಾ ಇದ್ದೀನಿ ಕೇಳಿ ಎಂದು ನಾಗೇಂದ್ರ ಅನ್ನುತ್ತಲೇ ಶಾರದಾ Anamika ಊರಿನವರು ಅಯೋಮಯದಿಂದ ನೋಡ್ತಾ ಇರ್ತಾರೆ. ಬಿಲ್ಲು ಬಂದ ಮಾತು ನಿಜವೇ, ಆದರೆ ಅದು ನನ್ನ ಕೈಗಿನ್ನೂ ಬಂದಿಲ್ಲ.
ಕಲೆಕ್ಟರ್ ಅವರ ಹತ್ರನೇ ಇದೆ. ನಾನು ಹೇಳಿದ್ದು ನಿಜವೋ ಸುಳ್ಳೋ ಅಂತ ನಿಮಗೆ ತಿಳಿಯೋದಿಕ್ಕೆ ನೀವೆಲ್ಲರೂ ಕಲೆಕ್ಟರ್ ಹತ್ರ ಹೋಗಿ ಕೇಳಿ, ಅವರೇ ನಿಮಗೆ ವಿವರವಾಗಿ ಹೇಳ್ತಾರೆ. ಇದುವರೆಗೂ ಆಡಿದ ಸುಳ್ಳುಗಳು ಸಾಕು ಸರ್ಪಂಚ್ ಅವರೇ. ಕಲೆಕ್ಟರ್ ಆಫೀಸಿಂದ ತಾವು ಆ ದುಡ್ಡನ್ನ ತಗೊಂಡ್ಬಂದಿದ್ದೀರಾ ಅಂತ ನಮಗ್ ಗೊತ್ತು, ಏನು ಮಾಡಿದ್ದೀರಾ ಅಂತ ಕೂಡ ನಮಗ್ ಗೊತ್ತು ಎಂದು Anamika ಹೇಳುತ್ತಲೇ ನಾಗೇಂದ್ರನಿಗೆ ಕೋಪ ಬರುತ್ತೆ. ತಿಳಿದಿದ್ದೆ ಅಲ್ಲ, ಅಂದ್ರೆ ಈಗ ಏನ್ ಮಾಡ್ತೀಯಾ? ಸುಮ್ನೆ ಇದ್ರೆ ಬಾಳ ಮಾತಾಡ್ತಾ ಇದೀಯಾ ನೋಡಿ. ನಾನು ಎಂತಹ ಡ್ಯಾಮನ್ನು ಕಟ್ಟಲ್ಲ. ಡ್ಯಾಮ್ ಕಟ್ಟಬೇಕಾಗಿದ್ದ ದುಡ್ಡನ್ನ ನಾನೇ ಉಪಯೋಗಿಸಿದ್ದೀನಿ. ಹೋಗಿ ನಿಮಗೆ ಬೇಕಾದ ಕಡೆ ಹೇಳ್ಕೊಳ್ಳಿ, ಹೋಗಿ ಎಂದು ಗಟ್ಟಿಯಾಗಿ ಬೆದರಿಸುತ್ತಾನೆ. ನಿಮ್ಮನ್ನು ಬಿಡೋದಿಲ್ಲ ಸರ್ಪಂಚ್ ಅವರೇ. ಶಾರದಮ್ಮನವರೇ, ನಿಮ್ ಮುಖ ನೋಡಿ ನಿಮ್ ಸೊಸೆ ಅನಾಮಿಕಳನ್ನ ಬಿಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಏನು ಮಾತನಾಡಿಸದ ಹಾಗೆ ಇಲ್ಲಿಂದ ಕರ್ಕೊಂಡು ಹೋಗಿ ಹೋಗಿ. ನಮ್ಮ ಪ್ರಾಣದ ಜೊತೆ ನಮ್ಮ ಜೀವನದ ಜೊತೆ ಆಟ ಆಡೋ ಹಕ್ಕು ನಿಮ್ಗೆ ಯಾರು ಕೊಟ್ರು? ದುಡ್ಡು ಕೊಟ್ಟು ನಾನೇ ಕೊಂಡ್ಕೊಂಡೆ, ಹೊಟ್ಟೋಗಿ. ಏ ಗೋವಿಂದು, ಅಮ್ಮನವರು ಬಿಸಿ ಬಿಸಿಯಾಗಿ ಕೋಳಿ ಕರಿ ಮಾಡಿರ್ತಾರೆ, ಅದನ್ನ ನನ್ನ ರೂಮಿಗೆ ತಗೊಂಬಾರೋ ಎಂದು ಕೋಪದಿಂದ ಅವರೆಲ್ಲರನ್ನು ಕಳಿಸಿ ನಾಗೇಂದ್ರ ಒಳಗೆ ಹೊರಟು ಹೋಗುತ್ತಾನೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಎಲ್ಲರೂ ಅಲ್ಲಿಂದ ಹೊರಟು ಮಳೆಯಲ್ಲಿ ನೆನೆಯುತ್ತಾ ನಾಗೇಂದ್ರನನ್ನು ಬೈಯುತ್ತಾ ಶಾಪನಾರ್ಥಗಳನ್ನು ಹಾಕೊಂಡು ತಮ್ಮ ತಮ್ಮ ಮನೆಗೆ ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅವರೆಲ್ಲರೂ ಅಂದುಕೊಂಡ ಹಾಗೆ ಕೆರೆ ತುಂಬಿ ಹೋಗುತ್ತದೆ. ಪ್ರವಾಹ ಎಲ್ಲ ಒಂದೇ ಸಲಕ್ಕೆ ಊರಿನ ಕಡೆ ಬರುತ್ತದೆ. ಪ್ರವಾಹದ ನೀರಲ್ಲಿ ಊರೆಲ್ಲ ಮುಳುಗಿ ಹೋಗುತ್ತದೆ. ಯಾವ ಆಧಾರವೂ ಇಲ್ಲದೆ ಯಾರಂದ್ರೆ ಅವರು ಕೊಚ್ಕೊಂಡು ಹೋಗ್ತಾ ಇರ್ತಾರೆ, ಸಾಮಾನುಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. Anamika ಬುದ್ಧಿವಂತಿಕೆಯಿಂದ ತನ್ನ ಕುಟುಂಬವನ್ನು ಕಾಪಾಡ್ಕೋತಾಳೆ. ಒಂದು ದಡಕ್ಕೆ ಬರುತ್ತಾರೆ. ಹಾಗೆ 2 ದಿನ ಕಳೆದು ಹೋಗುತ್ತೆ. ಪ್ರಾಣದಿಂದಿರುವವರು ನೀರಿನಲ್ಲಿ ತೇಲ್ತಾ ಇರ್ತಾರೆ. ಹಾಗೆ ಮಲ್ಲಿಕ ಕೂಡ ನೀರಲ್ಲಿ ತೇಲ್ತಾ ಇರ್ತಾಳೆ. ಹಸುವೆ ಹಸುವೆ, ನನಗ್ ತುಂಬಾ ಹಸಿವೆ ಆಗ್ತಾ ಇದೆ, ಅನ್ನ ಹಾಕಿ ಎಂದು ಅರಚುತ್ತಾ ಇರುತ್ತಾಳೆ. ದಡದಲ್ಲಿರುವ ಸೊಸೆ Anamika ಆ ಮಾತನ್ನು ಕೇಳಿ ಒಂದು ಆಲೋಚನೆ ಮಾಡುತ್ತಾಳೆ. ಅತ್ತೆ, ಪ್ರವಾಹ ಪೀಡಿತರ ಹಸಿವೆ ತೀರ್ಸೋದಿಕ್ಕೆ ನನ್ಗೊಂದು ಆಲೋಚನೆ ಬಂದಿದೆ, ನೀವೇನಂತೀರ ಅತ್ತೆ? ಒಳ್ಳೆ ಕೆಲಸಕ್ಕೆ ಈ ಅತ್ತೆಯ ಅನುಮತಿಯ ಅಗತ್ಯವಿಲ್ಲ ಸೊಸೆ. ಆದ್ರೂ ನಿಂಗೆ ಗೊತ್ತಲ್ಲ, ನಿನ್ ಹಿಂದೆ ನಾನಿರ್ತೀನಿ, ನಿನಗೆ ಎಲ್ಲ ವಿಧದಿಂದ ಸಹಾಯ ಸಹಕಾರ ಕೊಡ್ತೀನಿ. ಗೊತ್ತು ಅತ್ತೆ, ಮತ್ತೆ ಏನಕ್ಕೋ ನಿಮ್ಗೆ ಹೇಳ್ಬೇಕು ಅನ್ಸ್ತು. ಇಷ್ಟಕ್ಕೂ ನಿನಗೆ ಬಂದ ಆಲೋಚನೆ ಏನು ಸೊಸೆ? ನೀರಲ್ಲಿ ತೇಲಿ ಆಡುವ ಹಲಗೆ ಮೇಲೆ ಅಡಿಗೆ ಮಾಡ್ತೀನಿ ಅತ್ತೆ. ನಾನು ಆ ಅಡಿಗೆ ತಕೊಂಡು ಪ್ರವಾಹದಲ್ಲಿ ಸಿಕ್ಕೊಂಡು ಹಸುವೆ ಅಂತ ಅಂತ ಇರೋರ ಹತ್ತಿರಕ್ಕೆ ಹೋಗಿ ಅವರಿಗೆ ಕೊಡಬೇಕು. ಅವರು ನಾವು ತೆಗೆದುಕೊಂಡು ಬಂದ ಅನ್ನ ತಿಂದು ನೀರ್ ಕುಡಿದು ಉಸಿರೆಳ್ಕೊತಾರೆ, ನೆರೆ ಪೀಡನೆಯಿಂದ ಹೊರಗೆ ಬರ್ತಾರೆ. ಅಷ್ಟೇನಾ ಸೊಸೆ? ಹೌದು ಅತ್ತೆ. ಒಳ್ಳೆ ಆಲೋಚನೆ ಸೊಸೆ. ಮಾವಯ್ಯ, ನೀವು ಅವರು ಇಬ್ರು ಹೋಗಿ ಒಂದು ದೋಣಿ ಹಾಕೊಂಡು ಹೋಗಿ ಪ್ರವಾಹದಲ್ಲಿ ಸಿಕ್ಕೊಂಡು ಹಸುವೆಯಿಂದ ಒದ್ದಾಡ್ತಾ ಇರೋರನ್ನ ಕರ್ಕೊಂಬನ್ನಿ, ಅವರ ಹಸುವೆ ತೀರ್ಸೋಣ.
ಹಾಗೆ ಸೊಸೆ. ಮಗು ರಮೇಶು ಬಾ, ಸೊಸೆ ಹೇಳಿದ್ದು ಕೇಳಿದ್ಯಲ್ಲ, ಪ್ರವಾಹ ಪೀಡಿತರಿಗೆ ನಮ್ಮಷ್ಟು ಸಹಾಯ ಮಾಡಿ ಅವರ ಹಸಿವೆ ತೀರ್ಸೋಣ. ಹಾಗೆ ಅಪ್ಪ ಬನ್ನಿ ಎಂದು ಹೇಳಿ ಒಂದು ಖಾಲಿ ದೋಣಿಯನ್ನು ತೆಗೆದುಕೊಂಡು ಹಾಗೆ ನೀರಿನ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಪ್ರವಾಹದಲ್ಲಿ ಸಿಕ್ಕೊಂಡವರನ್ನ ದೋಣಿಯಲ್ಲಿ ಹಾಕೊಂಡು ಅಡಿಗೆ ಮಾಡ್ತಾ ಇರೋ ಅನಾಮಿಕಳ ಹತ್ರ ಕರ್ಕೊಂಡ್ ಬರ್ತಾರೆ. Anamika ಅಡಿಗೆ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ತೆಗೆದುಕೊಂಡು ಅವರಿಗೆ ಕೊಡ್ತಾ ಇರ್ತಾಳೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. Anamika ತನಗೆ ತೋಚಿದ ಹಾಗೆ ಊರಿನಲ್ಲಿ ಕೆಲಸ ಮಾಡುತ್ತಾ ಪ್ರವಾಹದಿಂದ ನಮ್ಮನ್ನು ನಾವು ಹೇಗೆ ಕಾಪಾಡ್ಕೋಬೇಕು ಎಂದು ತಕ್ಕ ಸಲಹೆ ಸೂಚನೆ ಕೊಡ್ತಾ ಇರ್ತಾಳೆ. ಅದನ್ನು ನೋಡಿ ಒಂದು ದಿನ ಅನಾಮಿಕಳನ್ನೇ ಸರ್ಪಂಚಳಾಗಿ ಆಯ್ಕೆ ಮಾಡುತ್ತಾರೆ. ಇನ್ನು ಆ ನಂತರ ಸೊಸೆ Anamika ಸರ್ಪಂಚ್ ಅನಾಮಿಕಳಾಗಿ ಎಷ್ಟೋ ಒಳ್ಳೆಯ ಕೆಲಸ ಮಾಡುತ್ತಾ ಇರ್ತಾಳೆ ಆ ಊರಿಗೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.